AICC HUMAN RIGHTS Vijayapura Babaleshwar ತಾಲೂಕಿನಲ್ಲಿ ಇಸಿಸಿ ಮಾನವ ಹಕ್ಕುಗಳ ವಿಜಯಪುರ ಸಮಾರಂಭ. ಸ್ಥಳ: ಬಸವ ಭವನ, ಬಬಲೇಶ್ವರ ತಾಲೂಕು. ಆಯೋಜಕರು: ಅಶ್ಫಾಕ್ ಜಹಗೀರ್ದಾರ್. ನಾಯಕತ್ವ: ಶ್ರೀ ಶಬ್ಬೀರ್ ಅಹ್ಮದ್ Dhalayat, ಪ್ರಭಾರ ಅಧ್ಯಕ್ಷರು. ವಿಜಯಪುರ, ಬಾಗಲಕೋಟೆ, ಗುಲ್ಬರ್ಗಾ ಮತ್ತು ಬೆಳಗಾವಿ. ಬಬ್ಲೇಶ್ವರ ತಾಲೂಕಿನಲ್ಲಿ ಇಸಿಸಿ ಮಾನವ ಹಕ್ಕುಗಳ ಸಮಾರಂಭವು ಶ್ರೀ ಶಬ್ಬೀರ್ ಅಹ್ಮದ್ Dhalayat ಅವರ ನೇತೃತ್ವದಲ್ಲಿ ಬಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಮಹತ್ವದ ಕಾರ್ಯಕ್ರಮವು ಹೊಸ ಪದಾಧಿಕಾರಿಗಳನ್ನು ನೇಮಿಸುವ ಮತ್ತು ಈ ಪ್ರದೇಶದಲ್ಲಿ ಮಾನವ ಹಕ್ಕುಗಳ ಕಾರಣಕ್ಕಾಗಿ ಸಮರ್ಪಿತ ವ್ಯಕ್ತಿಗಳ ಕೊಡುಗೆಗಳನ್ನು ಗುರುತಿಸುವ ಗುರಿಯನ್ನು ಹೊಂದಿತ್ತು. ಈ ಕಾರ್ಯಕ್ರಮವನ್ನು ಹಲವಾರು ಗೌರವಾನ್ವಿತ ಗಣ್ಯರು ಮತ್ತು ಪ್ರಮುಖ ವ್ಯಕ್ತಿಗಳು ಅಲಂಕರಿಸಿದ್ದರು. ಪ್ರಸ್ತುತ ಗಣ್ಯರು: ವಿಎಸ್ ಪಾಟೀಲ್ - BLDE ನಿರ್ದೇಶಕರು, ಆರ್ಜಿ ಬಿರಾದಾರ್ - ಬಬಲೇಶ್ವರ ಪಿಎಸಿಎಸ್ ಅಧ್ಯಕ್ಷರು, ಇರಗೊಂಡ ಎಸ್ ಬಿರಾದಾರ್ - ಬಬಲೇಶ್ವರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಬಾಬುರಾಯ ಯಾದವಾಡ - ಟಿಎಪಿಸಿಎಂ ಅಧ್ಯಕ್ಷರು, ಡಿಎಸ್ ಅಳಗೊಂಡ್ - ಅಧ್ಯಕ್ಷರು, ಸಿಎಸ್ ಬಜೇನಿ - ಟಿಎಪಿಸಿಎಂ ನಿರ್ದೇಶಕರು. ವಿಜಯಪುರ ಮಲ್ಲು ಬಂಗಲೆಡ್ - ಕಾಂಗ್ರೆಸ್ ನಾಯಕರು, ಆನಂದ್ ಬೂದಿಹಾಳ್ - ಕಿತ್ತೂರು ರಾಣಿ ಚನ್ನಮ್ಮ ಸೊಸೈಟಿ ನಿರ್ದೇಶಕರು, ಮೊಹಮ್ಮದ್ ಗೌಸ್ ಅಗರಖೇಡ್, ಮಹಮ್ಮದ್ ಹನೀಫ್ ಕಲಾದಗಿ, ಖವಾಜಾ ಮಮದಾಪುರ, ಗಿರಿಮಲ್ ಬಿರಾದಾರ್. ಸಮಾರಂಭದಲ್ಲಿ ಈ ಕೆಳಗಿನ ಪ್ರಮುಖ ನೇಮಕಾತಿಗಳನ್ನು ಘೋಷಿಸಲಾಯಿತು ಮತ್ತು ಅಧಿಕೃತವಾಗಿ ದೃಢೀಕರಿಸಲಾಯಿತು. ಎಐಸಿಸಿ ಮಾನವ ಹಕ್ಕುಗಳ ಬಬಲೇಶ್ವರ ತಾಲೂಕಾ ಅಧ್ಯಕ್ಷರಾಗಿ ಲೋಕಪ್ಪ ಎಸ್ ಬೂದಿಹಾಳ್ ನೇಮಕ. ರಮೀಜಾ ಬಿ ಜಹಗೀರದಾರ್ ಅವರನ್ನು ಮಹಿಳಾ ಅಧ್ಯಕ್ಷರಾಗಿ ನೇಮಿಸಲಾಯಿತು. ಬಬಲೇಶ್ವರ ತಾಲೂಕಾ. ಶಬ್ಬೀರ್ ಅಹ್ಮದ್ Dhalayat ಅವರ ಭಾಷಣ. ಶಬ್ಬೀರ್ ಅಹ್ಮದ್ Dhalayat ಅವರು ತಮ್ಮ ಭಾಷಣದಲ್ಲಿ ಮಾನವ ಹಕ್ಕುಗಳ ಮಹತ್ವ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಕಾಪಾಡುವಲ್ಲಿ ಇಸಿಸಿಯ ಪಾತ್ರವನ್ನು ಒತ್ತಿ ಹೇಳಿದರು. ತಳಮಟ್ಟದಲ್ಲಿ ಪೂರ್ವಭಾವಿ ನಾಯಕತ್ವದ ಅಗತ್ಯವನ್ನು ಅವರು ಎತ್ತಿ ತೋರಿಸಿದರು ಮತ್ತು ಹೊಸದಾಗಿ ನೇಮಕಗೊಂಡ ನಾಯಕರು ಜನರ ಕಲ್ಯಾಣಕ್ಕಾಗಿ ಸಮರ್ಪಣಾಭಾವದಿಂದ ಕೆಲಸ ಮಾಡುವಂತೆ ಪ್ರೋತ್ಸಾಹಿಸಿದರು. ಮಾನವ ಹಕ್ಕುಗಳ ಉಪಕ್ರಮಗಳನ್ನು ಬಲಪಡಿಸುವಲ್ಲಿ ಅವರ ನಿರಂತರ ಪ್ರಯತ್ನಗಳಿಗಾಗಿ ಗಣ್ಯರು ಮತ್ತು ಸಂಘಟಕರ ಕೊಡುಗೆಗಳನ್ನು ಅವರು ಶ್ಲಾಘಿಸಿದರು.
ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಮಹಿಳೆಯರಿಗೆ ಶಾಂತಯ್ಯ ಕೆರೆಗಳು ಬಂದು ಮಾಲಾರ್ಪಣೆಯನ್ನ ಮಾಡಲು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಹೋಗಿ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತೂ ಅವರಿಗೆ ನನ್ನ ಪರವಾಗಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ್ ನಾಯಕ್ ಸರ್ ಅವ್ರ ಪರವಾಗಿ ಅವರಿಗೆ ಆದೇಶಿಸುತ್ತೇನೆ. ಮತ್ತು ನಮ್ಮ ಟೀಮ್ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಶ್ರೀ MB Patil ಸಾಹೇಬ್ರವರ ನಾಯಕತ್ವದಲ್ಲಿ ಬಹಳ ಫಾಸ್ಟ್ ಮುಂದೆ ಹೊಂಟಿದ್ದೇವೆ ನಾವು. ಇದಕ್ಕೆ ನಮ್ಮ MB Patil ಸಾಹೇಬರು ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ನಾಯಕರು, ಅವರ ನಾಯಕತ್ವದಲ್ಲಿ ನಾವು ಈ AICC HUMAN RIGHTS Bijapur ಜಿಲ್ಲೆಯಲ್ಲಿ ನಡೆಸ್ತಾ ಇದ್ದೇವೆ. ಮತ್ತು ನಮ್ಮ ವಕೀಲರು ಮತ್ತು ನಮ್ಮ CA ಅವರು ನಿಮಗೆ ಮುಂದಿನ ನಮ್ಮ ಮಾನವ ಹಕ್ಕು ಬಗ್ಗೆ
ಆರು ಜಿಲ್ಲಾ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ Dhalayat ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವಾನ್ವಿತ ಎಲ್ಲ ಹ್ಯೂಮನ್ ರೈಟ್ಸ್ ರಾಜ್ಯ ಸಂಘಟನೆ ಹಾಗೂ ವಿಭಾಗೀಯ ಸಂಘಟನೆ ಹಾಗೂ ಜಿಲ್ಲಾ ಸಂಘಟನೆಗಳ ಪ್ರಮುಖರೇ ಹಾಗೂ
ನಮ್ಮ ಮತಕ್ಷೇತ್ರದ್ದು, ನಮ್ಮ ದೇಶದ್ದು, ನಮ್ಮ ರಾಜ್ಯದ ಜವಾಬ್ದಾರಿ ಹೆಚ್ಚಿಗೆ ಆಯ್ತು ತಿಳ್ಕೊಂಡು ನಾನು ಭಾವಿಸಿದ್ದೇನೆ. ಅದೇ ರೀತಿ ಈಗ ಎಲ್ಲೇ ನಮ್ಮ ಪಾರ್ಟಿ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರು ಎಲ್ಲಿ ಮಾನವ ಆಯೋಗದ ಹಕ್ಕುಗಳ ಚ್ಯುತಿ ಬರ್ತೈತಿ ಅಲ್ಲಿ ತಾವು ಎಲ್ಲ ಇರಬೇಕು. ಅದಕ್ಕೆ ಸಹಕಾರವಾಗಿ ನಾವು ಬರ್ತೇವೆ. ಎಲ್ಲ ಎಲ್ಲಿ ನಮ್ಮ ಮತಕ್ಷೇತ್ರ ಆಗಲಿ, ನಮ್ಮ ತಾಲೂಕದಾಗಲಿ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಾಗ ಎಲ್ಲಿ ಮಾನವ ಹಕ್ಕಿಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ದಿವಸ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಭುತ್ವನೇ ಅವನೇ ಮಾನವನೇ, ನಮ್ಮ ಪ್ರಜೆಗಳೇ ಪ್ರಭುತ್ವ, ಸರ್ವಾನ ಸರ್ವಶ್ರೇಷ್ಠ. ಯಾಕಂದ್ರೆ ಈ ಪ್ರಜೆಗಳಿಂದಲೇ ನಮ್ಮ ನಡೆಯುವಂತ ಸರ್ಕಾರ ಇವತ್ತ ರಾಷ್ಟ್ರ ಸಾರಿ ಇವತ್ತ ನಮ್ಮ.
ಎಲ್ಲ ಸದಸ್ಯರಿಗೂ ವಂದನೆ ಹೇಳುತ್ತಾ, ಇವತ್ತು ಏನೇ ಕಾನೂನಲ್ಲಿ ಏನೇ ಆದರೂ ನಾವೆಲ್ಲ ಸಹಕರಿಸಿಕೊಂಡು ಹೋಗೋಣ ಅಂತ ಎಲ್ಲರಿಗೆ ನ್ಯಾಯವನ್ನು ಒದಗಿಸಿ ಕೊಡ್ತೇವೆ ಅಂತ ಹೇಳ್ತೇನೆ. ಜೈ ಹಿಂದ್.